ಉತ್ತಮ ವ್ಯಕ್ತಿಯ 10 ಶ್ರೇಷ್ಠ ಅಭ್ಯಾಸಗಳು. 1. ಉತ್ತಮ ವ್ಯಕ್ತಿತ್ವ ಹೊಂದಿದವರು ಬೇರೆಯವರ ಜೊತೆ ಸಂಭಾಷಣೆ ಮಾಡುವಾಗ ಅವರ ಹೆಸರನ್ನು ಉಚ್ಚರಿಸುತ್ತಾ ಅವರಿಗೆ ಗೌರವ ಸೂಚಿಸುವಂತವರಾಗಿರುತ್ತಾರೆ. 2. ಚಿಕ್ಕ ಸಹಾಯವನ್ನು ಪಡೆದಾಗಲೂ ಸರಿ, ಸಹಾಯ ಮಾಡಿದವರಿಗೆ ಧನ್ಯವಾದ ಸಲ್ಲಿಸುವ ಒಳ್ಳೆಯ ಮನೋಭಾವನೆಯನ್ನು ಹೊಂದಿರುತ್ತಾರೆ. 3. ಇವರು ವದಂತಿಗಳ ಆಧಾರದ ಮೇಲೆ ಯಾರನ್ನೂ ಸುಲಭವಾಗಿ ಆಕ್ಷೇಪಿಸುವುದಿಲ್ಲ. 4. ಒಳ್ಳೆಯ ವ್ಯಕ್ತಿತ್ವ ಹೊಂದಿದವರು ಬೇರೆ ಯಾರಾದರೂ ಮಾತನಾಡುತ್ತಿರುವಾಗ ಗಮನವಿಟ್ಟು ಕೇಳಿ ಪ್ರತಿಕ್ರಿಯಿಸುತ್ತಾರೆ. 5. ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ದೂರು ನೀಡದೆ ಅದಕ್ಕೆ ಪರಿಹಾರ ಹುಡುಕುವುದು ಇವರ ಲಕ್ಷಣ. 6. ಕೋಪದಲ್ಲಿರುವಾಗ ಅಥವಾ ಒತ್ತಡದಲ್ಲಿರುವಾಗ ಮಾತನಾಡುವುದು ತಪ್ಪುಗಳಿಗೆ ಕಾರಣವಾಗಬಹುದು. ಹೀಗಾಗಿ ಇವರು ಮಾತನಾಡುವ ಮೊದಲು ಯೋಚಿಸುವ ಅಭ್ಯಾಸ ಹೊಂದಿರುತ್ತಾರೆ. 7. ಬೇರೆಯವರ ಖಾಸಗಿ ಜೀವನದಲ್ಲಿ ತಲೆ ಹಾಕದೆ ಅದನ್ನು ಗೌರವಿಸುತ್ತಾರೆ. 8. ಸ್ಥಿತಿಗತಿಗಳನ್ನು ನೋಡದೆ ಎಲ್ಲರನ್ನೂ ಸಮಾನವಾಗಿ ಕಾಣುವ ಮನಸ್ಸು ಇವರದಾಗಿರುತ್ತದೆ. 9. ಸಭ್ಯ ವ್ಯಕ್ತಿತ್ವ ಹೊಂದಿದ ಇವರು ಇತರರ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡುವುದಿಲ್ಲ ಮತ್ತು ಗುಟ್ಟು ಚರ್ಚೆಗಳಿಂದ ದೂರವಿರುತ್ತಾರೆ. 10. ಆರೋಗ್ಯಕರ ಚರ್ಚೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯವನ್ನು ನಿಖರವಾಗಿ ಹಂಚಿಕೊಳ್ಳುತ್ತಾರೆ, ಆದರೆ ಇತರರ ಅಭಿಪ್ರಾಯವನ್ನು ಬದಲಾಯಿಸಲು ಒತ್ತಾಯಿಸುವುದಿಲ್ಲ. ಈ 10 ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಪ್ರಯತ್ನ ಮಾಡೋಣ. I hope you all liked this video. Thanks for watching.